ಓಹೋ ಚೆನ್ನಕ ಬವ್ವ, ಏನು ಅಡ್ರೆಸ್ ಐತಿತೀವ್ರಿ, ಎಲ್ಲೋ ಹೊಂಟೋಗಿದೆ?
ನಮ್ಮ ಹೆಣ್ಣವ್ರ ಊರ್ಗ್ ಹೋಗಿದೆ ಕಣಣ್ಣ.
ನಡೀರಿ, ನಡ್ರಕ್ಕ ಹೋಗದ ಇದಕ್ಲೆ ಇದಕ್ಕೆ ಇಲ್ಲಿ ಕೂತ್ಕೊಂಡಿರಿ?
ಅಯ್ಯೋ, ಒಂದು ಮಾತಾಡ್ಬೇಕಾಯ್ತು ಒಂದು ಯಾವ್ದೋ ವಿಷಯವ, ಅದಕ್ಕೆ ಬಂದ ಕಣಣ್ಣ.
ಹ್ಞೂ, ಯಾವ ವಿಷಯವವ್ವ?
ಅಯ್ಯೋ ಅದೇ ಅಣ್ಣ, ಇವಳು ಕಾಳಿ ಆ, ಅದೇನೋ ಓಟ್ ನಿಂತ್ಕೊತೀನಿ ಗ್ರಾಮ ಪಂಚಾಯತಿ ಓಟ್ಗೆ ಅಂತ ಅವಳಲ್ಲ.
ಓಹೋ, ನಿಂತ್ಕೊಳ್ಳ ಹಾಕವ, ಸರಿಯಾಗದೆ ಮುಂಡ್ಗೆ, ದರ್ದ್ರ ಮುಂಡೆಗೆ ಸರಿಯಾಗದೆ ಸುಮ್ಕಿರು. ದುರಾಂಕಾರದ ಮುಂಡೆ ನಿಂತ್ಕೊಳ್ಳಂತ ನಮ್ಗೆ ಯಾಕೆ ಅವ್ರ ಸುದ್ದಿ ಕಟ್ಕೊಂಡು ನಮ್ಗೇನು ಅವಳ ಸುದ್ದಿ ನಮ್ಗೆ ಯಾಕವ? ಅವಳ ಸುದ್ದಿ ಹೇಳ್ನೇ ಬಿಡಕಂಚನಕ, ನೀನು ಬೇಜಾರು ಮಾಡ್ಕೋಬೇಡ. ಆ ಬಡ್ಡಿ ಸುದ್ದಿ ಕೇಳೋಕ್ಕೆ ನಂಗೆ ಬೋರು, ನನಗೆ ಬೇಜಾರು. ನೀನೇನಾರ ಅನ್ಕೋ, ಅವಳ ಸುದ್ದಿನೇ ಎತ್ಬೇಡ ನೀನು ಇಲ್ಲಿ. ಹುಟ್ಟು ಹುಟ್ಟು ದರದ್ರ ಮುಂಡೆ ಅವಳು. ಎದ್ದಿ ಅವಳು ಮಕ ನೋಡ್ಬೇಕಾ? ಹೇಳ್ತೀಯೇ ವಾತಾರ ಎದ್ದಿ ಅಲ್ಲಕಂಚನಕ ಊರಲ್ಲಿ ಯಾರ ಮನೆ ಮುಂದ್ಗಡ್ಲುವೆ ಹೂವಿನ ಗಿಡವೇ ಇಲ್ವಾ? ಏನು ಹಾಕ್ಬಾರ್ದು ಹೂವು ಹಾಕಿದಾಳ? ಏನು ಚಿನ್ನದ ಹೂವು? ಏನು ಎಂಥ ಹೂವು ಹಾಕವು? ನಾನು ಕಾಣ್ದಾನೆ ಏನು ಪ್ರಪಂಚದ ಮೇಲೆ ಇಲ್ದವ್ದು ಹೂಗಳು ಬೆಳೆದಿದ್ದಾಳೆ. ಯಾವಾಗ ನೋಡು ಬೆಳಿಗ್ಗೆ ಎದ್ದು ಅವಳು ರಗಳೆ ರಾಮಾಯಣ ಕೇಳಿ ಕೇಳಿ ಹುಚ್ಚು ಬಂದಂಗೆ ಆಯ್ತದೆ ಕನಕ. ಹಾಳಾದ ಬಡ್ಡಿ ಹಾಕ್ಲು ನಾವು ಹಂಗುವೆ ಬಡ್ಕೊಂಡೆ ಇವಳಿಗೆ ಕಟ್ಬೇಕಾರೆ ಹಳೆ ಮನೆ ಉಂಟಿಸ್ಬಿಟ್ಟು ಅಲ್ಲೇ ಕಟ್ಕೊಳ್ಳೋದ ಮನೆಯ ಅಂತ. ಈ ಮುಂಡೆ ಕೇಳಲಿಲ್ಲ ನನಗೆ. ಎದ್ದ್ಯಾಕ ನೆಮ್ಮದಿ ಕೊಡೋಕಿಲ್ಲ ಕನಕ. ಎದ್ದ ತಕ್ಷಣ ಬಳ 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 ಬಳನೆ ಹುಚ್ಚು ಮುಂಡೆ ಹಂಗೆ ಬೊಗಳ್ತಾ ಇರ್ತಾಳೆ. ಕೇಳಿ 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 ನನಗೂ ಬೆಪ್ಪದಂಗೆ ಆಗದೆ. ನಿಂತ್ಕೊಳ್ಳಿ ಸುಮ್ಕಿರವ, ದುಡ್ಡು ಕಾಸವೇ ಖಾಲಿ ಮಾಡಕ್ಕಂಗೆ ಆಡ್ತಾವಳೆ. ಏನು ಕೆಲಸ ಮಾಡ್ಬೇಕವ್ವ? ಅಳಿ ಮೈನ್ ಕಿಡ್ನಿ ಮಾರ್ಕೊಂಡ್ಲು, ದುಡ್ಡಾಯ್ತು, ಮಜಾ ಮಾಡ್ತಾವಳೆ ನೋಡು. ಅವಳ ಅದೃಷ್ಟವ, ಯಾರಿಗೋ ಶುಂಠಿ ಹೊಲ ಕೊಟ್ಟವಳೆ, ಹೋಗಿ ತೆವ್ರಿಗೆ ಕೆರೆಗೆ ಹೋಗ್ಬಿಟ್ಟು ಅಲ್ಲೂ ಬಂಗಾರ ಸಿಕ್ಕದೆ ನೋಡು ಅಂಥವ್ರಿಗೆ. ಮತ್ತೆ ಕಾಲ ಇವತ್ತೊಂದು ಕಾಲ ಅವರು ಅಂತ ಅಂತ ಕಿತ್ತೋದ್ಬಿಟ್ಟಿರ್ಬೇಕನ್ ಹೇಳು. ಎಲ್ಲ ಮಾಡ್ಬಾರ್ದು ಕೆಲಸ ಮಾಡ್ಕೊಂಡು ಅವಳು ಮಗ ಹೊತ್ಕೊಂಡು ನಿಂತ್ಕೋಬೇಕು ಚುನಾವಣೆಗೆ ಬೇರೆ.
ಎದ್ದಳಣ್ಣ.
ಯಾರು ಹಾಕಾರ ಓಟ ಆ ಬಡ್ಡಿಗೆ ಹಾಕಾರ? ದುಡ್ಡು ಕಿತ್ಕೊಂಡು ತಿನ್ಕೋತಾರ ಅಷ್ಟೇ ಯಾಕಂತೇಳು. ದುಡ್ಡು ಅದೇ ಅಂತಳೆ ಮಾತ್ರ ಬೇಕಾದಂಗೆ ಹಾಕಕ್ಕಿಲ್ಲ ಕನಕ, ಯಾರು ಹಾಕಕ್ಕಿಲ್ಲ, ಅವಳು ಗೆಲ್ಲಕ್ಕಿಲ್ಲ ಅವಳು.
ಅಲ್ಲ ಕಣಣ್ಣ, ಸರಿ ಅರ್ಜಿನೇ ಹಾಕ್ತಾ ಹೋದ್ರೆ ಅವಳೆ ಗೆದ್ದಂಗೆ ಅಲ್ವಾ ಲೆಕ್ಕ? ಅವಳು ಇರೋದ್ವಾಗ ಯಾರು ಓಟ್ಗೆ ಅರ್ಜಿ ಹಾಕಕ್ಕಾಗದು ಇಲ್ಲಿ? ಯಾರು ಹಾಕಕ್ ದಾಕ್ಸತ್ತಿದ್ದದು?
ಸರಿಯಾಗಿ ಹೇಳ್ದೆ ಬಿಡು, ಯಾರು ಹಾಕೊಳ್ಳಿ ಬಿಡು, ನಮ್ಗೆ ಯಾಕೆ ಚೆನ್ನಕ, ನಮ್ಗೆ ಯಾಕೆ ಇಟ್ಟು ಬತ್ತಿತ್ತೋ ಬಟ್ಟಕ್ಕೆ ಬತ್ತಿತ್ತೋ ಯಾವ್ದಕ್ಕೆ ಬತ್ತಿತ್ತೋ ಅದು. ಯಾರು ನಿಂತ್ಕೊಂಡ್ರ ಯಾರೋ ಒಳ್ಳೆಯವ್ರಿಗೂ ಒಬ್ರಿಗೆ ನಿಂತ್ಕೊಂಡಿರೋರಿಗೆ ಒಂದು ಓಟ್ ಹಾಕ್ಬೇಕು, ಹಾಕೋದು ಮುಗೀತು. ಇನ್ಯಾಕೆ ನಾವು ತಲೆಗೆಡ್ಸ್ಕೋಬೇಕು ಚೆನ್ನಕ? ಏನಾರು ಮಾಡ್ಕೊಳ್ಳಿ ಬಿಡು, ಯಾವಳಾರು ನಿಂತ್ಕೊಳ್ಳಿ ಯಾರು ನಿಂತ್ಕೊಳ್ಳಿ, ನಮ್ಗೆ ಯಾಕೆ? ಸರಿ, ಅದ್ಯಾಕೆ ಈ ಸು ಈಗ ಯಾಕೆ ಸುದ್ದಿ ಎತ್ಕೊಂಡಿದ್ದೀರಿ ನೀವು?
ಅಯ್ಯೋ ಅಣ್ಣ, ಏನು ಇಲ್ಲ ಕಣಣ್ಣ, ಬೇಜಾರು ಮಾಡ್ಕೊಬೇಡ ಹಿಂಗೆ ಅಂತಳಲ್ಲ ಅಂತ. ನಮ್ಮ ಪ್ರಕಾರ ನಮ್ಮ ಬೀದಿಲಿ ಎಲ್ಲ ಮಾತಾಡ್ಕೊಂಡಿವಿ ಅಣ್ಣ. ಅವಳು ಇರೋದ್ವಾಗಿ ನಮ್ಮ ಜಯಕ್ಕೂ ನಿನ್ಸ್ಬೇಕು ಅಂತ ಕಣಣ್ಣ. ಅದಕ್ಕೆ ನಿನ್ನ ಅಲ್ಲಿ ಊರಲ್ಲಾದ್ರೆ ನೀನು ಅರ್ಚಾಡ್ತಿ ಕಿರ್ಚಾಡ್ತಿ ಅನ್ಕೊಂಡು ಇಲ್ಲಿಗೆ ಬಂದೆ ಕಣ ಕೇಳಕ್ಕೆ ಅನ್ಬಿಟ್ಟು. ಒಪ್ಕಣ ನೀನು, ಜಯಕ್ಕೂ ನಿನ್ಸದ.
ಇವಳಿಗೇನೋ ಮಾಡೋಕ್ಕೆ ಕೆಲಸ ಇಲ್ಲ ಅಂದ್ರೆ ನಿನಗೂ ಚೆನ್ನಾಗಿ ಕೆಲಸ ಇಲ್ವಾ? ಓಹೋಹೋ, ಅದಕ್ಕೆ ಕರ್ಕೊ ಬಂದಿದ್ದಾಳೇನೋ.
ಅದ್ಯಾಕೆ ಮರೆಯ, ನಾನ್ ಕರ್ಕ ಬಂದ ನೋಡ್ ಚೆನ್ನಕ್ಕ, ನಾನು ಹೇಳಿಲ್ವ ನನ್ನ ಮೇಕೆ ಬರ್ತಾನೆ ಅನ್ಬಿಟ್ಟು? ನಾನು ದೇವ್ರಣಗೂ ನಾನ್ ಕರೀನಿಲ್ಲ, ಅವ ಅಕ್ಕನೇ ನಿಂತ್ಕಕ ನೀನು ನಿಂತ್ಕಕ ಅನ್ಕೊಂಡು ಹಿಂಸೆ ಮಾಡ್ತದೆ ಕಣ್ಮರೆಯೇ.
ನಿನ್ನ ಮಕನ ಬಡಿ ಅಂದರು ಎದ್ದಿ ಹೋಗಿ ನ್ಯಾಯವಾಗಿ ಭಂಗ ಮಾಡು. ಎಂಟು ಗಂಟೆ ಗಂಟೆ ಮನಿಕತ್ತಾಳೆ, ಎಂಟು ಗಂಟೆ ಗಂಟವ ಬಾಕು ತೊಡಿದಾನೆ. ಅವಳಿಗೇನೋ ಕಿಡ್ನಿ ಮಾರ್ಕೊಂಡವಳೆ ಅಳಿಮೈನವ, ಆಮೇಲೆ ದುಡ್ಡು ಬೇಕಾದಂಗೆ ಚಿನ್ನದ್ದು ದುಡ್ಡು ಸಿಕ್ತು, ಅಚ್ಚುಕಟ್ಟಾಗಿ ಅವಳೇ ಹೆಂಗೆ ಕರಗ್ಸಾನೆ ಅಂತ ಕುಂತವಳೆ. ನಮ್ಮ ತಾವು ಎಲ್ಲಿದ್ದದವ ಬಂಡವಾಳು? ಓ ದುಡ್ಡು ಕೊಡ್ನಿಲ್ಲ ಅಂದ್ರೆ ಜನ ಓಟ್ ಹಾಕಕ್ಕಿಲ್ಲ ಕನ್ನ ಚೆನ್ನಕ್ಕ. ಒಪ್ಪಿಸ್ತಾರೆ ಈಗ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ನಾವು ಹಾಕ್ತೀವಿ ಗೆಲ್ಸದ ಅಂತ. ದುಡ್ಡಿನ ಮುಂದ್ಗಡೆ ಯಾವುದೂ ಇಲ್ಲ. ನೀನು ಏನಾರ ಅನ್ಕೋ, ಗೆಲ್ಲಕ್ಕಿಲ್ಲಕತ್ತೆ ಬಿಡು. ಓ ಸರಿ.
ಅಣ್ಣ ನಮ್ಮ ಆಟಾಡ್ದವ್ರೆಲ್ಲ ಮಾತಾಡ್ಕೊಂಡಿವಿ ಕಣಣ್ಣ. ಅವಳು ಮಾತ್ರ ಯಾವುದೇ ಕಾರಣಕ್ಕೂ ಕಾಳಿ ಗೆಲ್ಬೇಡ್ದು ಅಂದ್ಬಿಟ್ಟು ನಾವೆಲ್ಲವ ಮಾತಾಡ್ಕೊಂಡಿವಿ ಅಣ್ಣ. ಸರಿ ಅಣ್ಣ, ನಮಗೆ ಜಯಕ್ಕೂ ನಿನ್ಸ್ಬೇಕು ಅಂತ ನಾವು ನಮ್ಮ ಆಟಾಡ್ದವ್ರೆಲ್ಲ ಕುತ್ಕೊಂಡು ಮಾತಾಡ್ಕೊಂಡೆ ನಾನು ಹೇಳ್ತಿರೋದು ಆಯ್ತಾ. ನಮ್ಮ ಆಟದಲ್ಲಿ ಐವತ್ತರವತ್ತು ಓಟವಲ್ಲಣ್ಣ, ಇನ್ನೇನು ಬಾಕಿಯವ್ರು ಹಾಕಕ್ಕೆ ಅಲ್ವಾ, ನಿಮ್ಮ ಅಣ್ಣ ತಮ್ಮದಿರು ಹಾಕಕ್ಕಿಲ್ವಾ?
ಏಯ್ ನಮ್ಮ ಅವರು ಹಾಕಕ್ಕಿಲ್ಲ ಹಾಕಕ್ಕಿಲ್ಲ, ನಮ್ಮ ದಾಯಾದಿಗಳು ಅವ್ರು ಹಾಕರವ. ಮುಂದ್ಗಡೆ ಹಾಕ್ತೀವಿ ಅಂದ್ಬಿಟ್ಟು ಹಿಂದ್ಗಡೆ ಬೇಕಾದ್ರೆ ಅವಳಿಗೆ ಒತ್ಬಿಡ್ತಾರೆ. ಇಲ್ಲ ಕತೆ ಚೆನ್ನಕ್ಕ, ಅವೆಲ್ಲ ಯಾಕೆ ಬೇಕು ನಮಗೆ? ಬಡವ ನೀನು ಮುಡ್ದಂಗಿರುವ ನಂಗೆ ನಮಗೆ ವನ್ವಾಸತ್ತ ಕುಂತೀವಿ ವಾರ ಆಗದೆ. ನಮ್ಮ ಗಂಡೈಕ್ಳು ಸೊಸೆರು ಹೋಗಿ ಮೈಸೂರು ಸೇರ್ಕೊಂಡು ಅದೇನೋ ಮೀಟಿಂಗು ಪೇರೆಂಟ್ಸ್ ಮೀಟಿಂಗು ಹಂಗೆ ಹಿಂಗೆ ಅನ್ಕೊ ಹೋದವರು ತಿರ್ಗೇ ಬಂದಿಲ್ಲ. ಅಂಥವು ನಾವು ಈಗ ದುಡ್ಡು ಮಡಿಕ ಕುಂತಿದ್ದಾವ. ನಾವು ಸುಮಾರಾಗಿ ಇದು ಮಾಡ್ತೀವಿ ಅದಕ್ಕೆ ಇದಕ್ಕೆ ಅಂದರೂ ಬೇಕಾ ದುಡ್ಡು ಖರ್ಚಾಗೋಯ್ತದೆ. ಎಲ್ಲಿದ್ದದಕ್ಕ ದುಡ್ಡು, ಎಲ್ಲಿದ್ದದು?
ಒಂದು ರೂಪಾಯಿ ಖರ್ಚು ಮಾಡಬೇಡ, ಅರ್ಜಿ ಹಾಕ್ಸು, ಒಕ್ಕಡೆ ಕೈ ಮುಕ್ಕ ಬರೋದ. ನಾನು ಬರ್ತೀನಿ, ಎಲ್ಲ ಹೋಗೋದು ಕೈ ಮುಕ್ಕ ಬರೋದು. ಯಾರೇ ಕಾಳಿ ಸೋಲ್ಸ್ಬೇಕು ಅಂತ ಮಾಡ್ಕೊಂಡವ್ರೆ ಕಣ, ನಿನ್ಗೆ ಗೊತ್ತಿಲ್ಲ. ಅರ್ಜಿ ಹಾಕ್ತಾನೆ ಅವಳನ್ನ ವಿರೋಧವಾಗಿ ಗೆಲ್ಸ್ಬೇಕಲ್ಲ ಅನ್ನೋದೇ ನನ್ಗೆ ಕುದಿ ಕಾರಣ. ನನಗೆ ಭಾಳ ನನ್ಗೆ ಬೇಜಾರಾಗ್ಬಿಟ್ಟು ನನಗೆ ಅವಳ ಆಡ ಅವತಾರಕ್ಕೆ ಹೊಸಿ ಕೋಪತ್ತಿಲ್ಲ ಕಣ.
ನೋಡವ್ವ ಚೆನ್ನಕ್ಕ, ಹೇಳ್ತೀನಿ ಕೇಳು, ಇವತ್ತಿನ ಕಾಲದಲ್ಲಿ ದುಡ್ಡಿನ ಮುಂದೆ ಯಾವುದೂ ಇಲ್ಲ. ದುಡ್ಡ ನೀರು ಚೆಲ್ಲಂಗೆ ಚೆಲ್ಬಿಡ್ತಾಳೆ, ನೀರು ಚೆಲ್ಲಂಗೆ ಚೆಲ್ಬಿಡ್ತಾಳೆ ಕಣವ. ಓ ಈಗ ಹಾಕಕ್ಕಿಲ್ಲ ಅಂತಾರೆ ದುಡ್ಡು. ಓಟು ಹತ್ತತ್ರ ಬತ್ತ ಬತ್ತ ದುಡ್ಡು ಕೊಟ್ಮೇಲೆ ಅದ್ಯಾಕೆ ದುಡ್ಡು ಕೊಟ್ಟವ್ರಲ್ಲ ಅವ್ರಿಗೆ ಯಾಕೆ ಮೋಸ ಮಾಡಬೇಕು ಅನ್ನೋ ಲೆಕ್ಕಾಚಾರ ಬಂದ್ಬಿಡ್ತದೆ. ಆಗ ನಾವು ಕೂತ್ಕೊಂಡು ಮೈ ಪರ್ಸ್ಕೊಳಕ್ಕದ ಸುಮ್ಮನಿರ್ನರ್ತ್ಕೆ ಬೇಡ ಕಣವ. ಆ ಓಟು ಪಾಟು ಏನು ಬೇಡ ನಮಗೆ ಸದ್ಯಕ್ಕೆ. ಈಗ ಹೆಂಗಿವೆ ಹಂಗೆ ಇದ್ಬಿಡ್ತೀವಿ ಕಣ್ಮಗ. ಏನೋ ನಮ್ಮ ಅಣ್ಣ ಹೆಂಗೋ ನನ್ನ ತಮ್ಮ ಬದುಕಳ್ಳಿ ಅಂದ್ಬಿಟ್ಟು ಒಂದು ಹನ್ನೆರಡು ಲಕ್ಷವ ಬ್ಯಾಂಕ್ ಹಾಕೊಟ್ಟಾನೆ, ಅದ್ರಲ್ಲಿ ಅದು ಎರಡು ಆಗಲೇ ಕಿತ್ಕೊಂಡು ಅದೇನೋ ಒಡವೆ ಮಾಡಿಸ್ಕೋಬೇಕು ಅಂತ. ಇನ್ನು ಹತ್ತೇ ಹತ್ತು ಲಕ್ಷ ಅದೇ ಈಗ ಅದರಲ್ಲೇ. ಈಗ ಈ ವೈಕ್ಳು ಒಂದು ಸತಿ ಹೋರ್ ಕೆಲಸಕ್ಕೆ ಇನ್ನೊಂದು ಸತಿ ಓಕೆ ಇಲ್ಲ. ಆಮೇಲೆ ಆರಂಭ ಮಾಡ್ತೀವಿ ಅಂತವೇ ಅದನ್ನೂ ನ್ಯಾಯವಾಗಿ ಮಾಡ್ತಾಯಿಲ್ಲ. ಇನ್ನು ಮನೆ ಬ್ಯಾಂಕಕ್ಕೆ ಅದೇ ದುಡ್ಡು ಕಣೋ ಸ ಚೆನ್ನಾಕ ಬ್ಯಾಂಕ್ ಮಡಗಿರೋದ್ರಿಂದ ಬಡ್ಡಿ ದುಡ್ಡಲ್ಲಿ ಹೆಂಗೋ ನಾವು ಜೀವನ ಮಾಡ್ಕೊ ಹೋಯ್ತೇವಿ. ಆ ದುಡ್ಡು ಇಲ್ದಾನೆ ಬೀದಿಲಿ ನಿಂತ್ಕೊಳಕ್ಕದಕ್ಕ ಬೇಡ ಕಣಕ್ಕ. ಅವೆಲ್ಲ ನಮಗೆ ಯಾಕೆ ಬಡವನಿಗೆ, ಬಡವರ ನೀನು ಮಡಗ್ದಂಗಿರೋ ನಂಗೆ ನಮಗೆ ಬೇಡ ಅವೆಲ್ಲವ. ನಿಂತ್ಕೋ ನೀನೇ.
ಅಣ್ಣ ನಾನು ನಿಂತ್ಕೊಳ್ಳೋದಾಗ ನಿನ್ಗೆ ಕೇಳಕ್ ಬರ್ತಿದೆ, ನಿನ್ ಸದಾ ಸುಮ್ಕಿರಣ, ಹೋಗು ಒಂದ್ ರೌಂಡ್ ಕೈ ಮುಕ್ಕ ಬರೋದ. ಅರ್ಜಿ ಹಾಕೋದು ಸೋಲು ಗೆಲ್ವು ಆಮೇಲೆ ಕಣಣ, ಆಮೇಲೆ ಬಿಟ್ಟಿದ್ದು ಅರ್ಜಿ ಹಾಕಕ್ಕೇನಣ್ಣ ಅವಳನ್ನ ಹಂಗೆ ಗೆಲ್ಲಕ್ ಬಿಟ್ಟುಟಿಯ ಹೇಳ್ತೀಯ ಈಗ ಎದಳಕ್ ಬಿಡಕ್ಕಿಲ್ಲ, ನಿಂತ್ಕೊಳಕ್ ಬಿಡಕ್ಕಿಲ್ಲ, ತಿರ್ಗಾಡಕ್ ಬಿಡಕ್ಕಿಲ್ಲ, ಬಾಯಲ್ಲಿ ಬಂದಾಗ ಮಾತಾಡ್ತಾಳೆ ಅಂತ ಮಾತಾಡ. ಅವಳು ಅರ್ಜಿ ಹಾಕ್ಬಿಟ್ಟು ಖರ್ಚು ಮಾಡ್ತದ ಬಿಡೋಣ ದುಡ್ಡ. ಅಣ್ಣ ಈಗ ನಾನು ಹೇಳೋದು, ಯಾರು ಅರ್ಜಿ ಹಾಕ್ಲಿಲ್ಲ ಅಂದ್ರೆ ಒಂದು ರೂಪಾಯಿ ಖರ್ಚಿಲ್ದಾನೆ ಗೆದ್ದೋಯ್ತಾಳೆ ಅವಳು ಆಯ್ತಾ. ನಾನು ಅರ್ಜಿ ಹಾಕ್ಲಿ ಅಕ್ಕ, ಹಾಕಿದ್ಮೇಲೆ ಬೈಕರೆಯ ದುಡ್ಡು ಖರ್ಚು ಮಾಡ್ಲಿ ಬಿಡೋಣ, ದುಡ್ಡು ಇರೋದಾರ ಖಾಲಿಯಲ್ಲಿ.
ಹಂಗೆ ಬೇಕಾದ್ರೆ ಮಾಡ್ಬೋದು ಕಣವ. ಸುಮ್ಮನೆ ಸೋತ್ರು ಹಂಗೆ ಹಿಂಗೆ ಅಂತ ಗೆದ್ದ ಮೇಲೆ ಅವಳನ್ನ ಹಾರ್ಬಟ ನೋಡಕ್ಕದವ. ಸೋಲ್ಸ್ದೆ ಸೋಲಿಸ್ದೆ ಸೋಲಿಸ್ದೆ ಅನ್ಕೊಂಡು ಅದನ್ನ ಊರು ಸುತ್ತ ಕುಣಿದು ಬಿಡ್ತಾಳೆ, ನಾನು ಸೋಲ್ಸ್ಬಿಟ್ಟೆ ಜಯಕ್ಕನ ಸೋಲ್ಸ್ಬಿಟ್ಟೆ ಅಂತ. ನಮ್ಗೆ ಯಾಕೆ ಬೇಕು? ಯಾರು ನಿಂತ್ಕೊಳ್ಳಿ, ಯಾರು ಗೆಲ್ಲಿ ಬಿಡವ, ನಮ್ಗೆ ಯಾಕವ?
ದೇವ್ರ ಮೇಲೆ ಬಾಳ ಹಾಕ್ಬಿಟ್ಟು ನಿನ್ ಸಣ ನೀನು ಸುಮ್ಮನೆ ನೀನು ಅದೇನಾದ್ರೂ ಆಗೇ ಬಿಡ್ಲಿ, ಒಂದು ರೂಪಾಯಿ ಖರ್ಚು ಮಾಡೋದು ಬೇಡ ಕಣ. ಅರ್ಜಿ ತಗೊಂಡು ಕೊಟ್ಬಿಡೋದು, ಒಕ್ಕಡಿದ ಕೈ ಮುಖ ಬರೋದು. ನೋಡ್ರಪ್ಪ ನಮ್ಮ ದುಡ್ಡಿಲ್ಲ ನಮ್ಮ ತಾವು, ಹಿಂಗೆ ಮಾಡಿ ಅಂದ್ಬಿಟ್ಟು ಕೈ ಮುಖ ಬರೋದು. ಇನ್ನೇನ ಅಡ್ಕೆ ಕೊಟ್ಕೊಂಡು ಕಾಲು ಬಿದ್ದು ಬರೋದು ಕಣ, ಅದೇ ಕಣ.
ಏನೋ ನೋಡ್ರವ, ರೆಡಿಯಾಗೆ ಬಂದವಳೆ ಇನ್ನೇನು.
ಅಲ್ಲ ಕಂಚನಕ ನೋಡಕ್ಕೆ ಹೆಂಗ್ ಮಾತಾಡ್ತಾರೆ, ನಾನು ನಿಂತ್ಕೋಬೇಕು ಅನ್ನ ಹಿಂಗೆ ಕಂಚನಕ ಅದಕ್ಕೆ ನಾನು ಬರೋಕಿಲ್ಲ ಅಂತಿದ್ದು.
ಸಾಕು ಸಾಕು ಸುಮ್ಮನಿರವ, ಸಾಕು ಸುಮ್ಮನಿರು. ಉಂಕತ್ತೆ ನಂಬ ಮಾತೇ ಯಾಕದ ನೀನು ಹೇಳ್ತಾ ಇರೋದು.
ಈಗ ಏನ್ ಮರೆಯ ನಿಂತ್ಕೊಳ್ಳೋಣ ಬೇಡವಾ?
ಆಯಿತು ಹೋಗು, ಯಾವಾಗ ಅರ್ಜಿ ಹಾಕೋದು?
ಏ ಹತ್ತನೇ ತಾರೀಕೆ ಕಣ.
ಓ ನೋಡಕ್ಕಾಯ್ತದ ಬಿಡು, ಅಲ್ಲಿ ಗಂಟವ.
ನೋಡೋದು ಗಿಡೋದು ಇಲ್ಲ ಅಣ್ಣ, ಮಾತಾಡ್ದವ್ರೆಲ್ಲ ಮಾತಾಡ್ಕೊಂಡಿವಿ ನಾವು ಜಯಕ್ಕನ್ಗೆ ಹಾಕೋದು ಅಂದ್ಬಿಟ್ಟು. ನೀನು ಸುಮ್ಮನೆ ಅತ್ತಾಗಿತ್ತಾಗ ಮನ್ಸು ಇದು ಮಾಡ್ಬೇಡ ನೀನು.
ಆಗಲಿ ಬಿಡವ, ಅದೊಂದು ಆಗೋಲಿ. ಲೇ ಮೊದಲು ಹೋಗಿ ನೀನು ಕೆಂಪಿ ನರಿಮಯ್ಯ ಎಲ್ಲರೂ ಕೇಳ್ಕೊಂಡು ಬಾ ಒಂದು ಮಯ್ಯ. ಆಮೇಲೆ ಅವ್ರವ್ರ ತೀರ್ಮಾನ ಮಾಡ್ಕೊಂಡ್ರು ಅಂತ ಅವ್ರ ಕೈಲಿ ನಾಳೆ ದಿವ್ಸಕ್ಕೊಂದು ಮಾತು ಅನ್ಸ್ಕೊಳ್ಳೋದು ಬೇಡ. ಆಮೇಲೆ ನಿನ್ನ ಗಂಡು ಮಕ್ಕಳು ನಿನ್ನ ಸೊಸೆಯರು ಎಲ್ಲರೂ ಕುಣ್ಸ್ಕೊಂಡು ಮಾತಾಡ್ಬಿಟ್ಟು ಅವ್ರು ಒಪ್ಕೊಂಡ್ರೆ ನಂದೇನಿಲ್ಲ ಅಷ್ಟೇ. ಆಮೇಲೆ ಅವ್ರವ್ರೇ ಆಡ್ಕೊಂಡ್ರು ಅಂತ ಅದು ಅದು ನನ್ನ ತಲೆ ಮೇಲೆ ಕೂತ್ಕೊಳಕ್ಕೆ ನಾನು ರೆಡಿ ಇಲ್ಲ. ನಿನ್ನ ಗಂಡು ಮಕ್ಕಳು, ನಿನ್ನ ಸೊಸೆಯರು, ನಿನ್ನ ಹೆಣ್ಮಗಳು, ನಿನ್ನ ಆಮೇಲೆ ಗ ಹಂಗೆ ಗಂಗೆ ಎಲ್ಲರನ್ನೂ ಕೇಳ್ಕೊಬಿಡವ. ನಿನ್ನ ಹೆಣ್ಮಕ್ಳು ನಿನ್ನ ಗಂಡು ಮಕ್ಕಳು ಎಲ್ಲರನ್ನೂ ಕೇಳ್ಕೊಬಿಡು. ಆಮೇಲೆ ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು. ಇನ್ನೇನು ಚೆನ್ನಾಕ ನನ್ನ ತಲೆ ಮ್ಯಾಕೆ ಮಾತ್ರ ತರಬೇಡ ನೀನು.
ಓ ಸರಿ ಬುಡಿ ಆಯ್ತು, ಬನ್ನಿ ಓಟ್ ಬರೋದ ಕೆಂಪೇರೂರ್ಗೆ. ಅಲ್ಲೇ ಗಂಗೆ ಗಂಗೆ ಗಂಡನ್ಗೆ ಆಮೇಲೆ ಇವ್ರಿಗೆಲ್ಲ ಹೇಳ್ಬಿಟ್ಟು ಬರೋದ. ಏನಂದರು ಬರ್ಬೇಕಾರೆ ಬೇಕಾರೆ ಇವ್ರಿಗೆ ಹೋಗಿ ಹೇಳ್ಬಿಟ್ಟು ಬರಕೈತದ ಗಂಡೈಕ್ಳುಗಳಿಗೆ.
ಹೋಗಿ ಕೇಳ್ಕೊಬರೋಕು ಎಲ್ಲರನ್ನೂ ಆ ಕಡೆಯಿಂದವ. ನಾನು ಬೇರೆ ಏನು ಮಾಡಕ್ಕೆ ಬರೋನೆ.
ಸರಿ ಆಯ್ತು, ಓಟ್ ಬರ್ತೀನಿ. ಚೆನ್ನಾಗ ಬಕ್ಕ ಹೋಗದ ಓಟ್ ಬರಕಕ್ಕ ನನ್ಗೂ ಕೆಲಸ ಅದೇ ಕಣ. ಸರಿ ಆಯ್ತು ಅಕ್ಕ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.